ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಕೋಳಿ ಹೋಳಿ.
ಬೆಂಗಳೂರು ನಗರದ ಕಬ್ಬನ್ಪೇಟೆ ಸಾಂಸ್ಕೃತಿಕ ಒಕ್ಕೂಟ ಮತ್ತು ಬೆಂಗಳೂರು ದಸರಾ ಉತ್ಸವ ಫೌಂಡೇಶನ್ ಇವರ ಜಂಟಿ ಸಹಭಾಗಿತ್ವದಲ್ಲಿ ಕಾಮನ ಹೋಳಿ ಹಬ್ಬವನ್ನು ಕಬ್ಬನ್ಪೇಟೆಯ ಬನ್ನಪ್ಪ ಪಾರ್ಕ್ನ ಮೈದಾನದಲ್ಲಿ ರಾಜು ಹಾಗೂ ಅವರ ತಂಡದವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಆಚರಿಸಿದರು. ಎಲ್ಲ ನಾಗರಿಕರು ಭಾಗವಹಿಸಿ ಸಂಭ್ರಮಿಸಿದರು.
ಬಟ್ಟೆಗೆ ಚೆಲ್ಲೋಣ, ಓಹೋ ಕುಣಿಯಾಡೋಣ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ.
ಹೋಳಿ ಹೋಳಿ ಹೋಳಿ, ರಾಗ ರಂಗಿನ ರಂಗೋಲಿ.
ಅರಿಶಿನ ಕುಂಕುಮವ ಒಂದು ಕ್ಷಣ ಬೆರೆಸೋಣ,
ಹಸಿರಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ.
ರವಿವರ್ಮನಕ್ಕರೆ ಕ್ಷಮಿಸು ಬಣ್ಣದ ಹಬ್ಬ ಅನ್ನೋಣ, ಓಹೋ ಕುಣಿಯಾಡೋಣ.
ಏನಿಲ್ಲ, ಇದು ನಮ್ಮ ಕಬ್ಬನ್ಪೇಟೆಯಲ್ಲಿ ಕಾಮನಬ್ಬ ಅಂತೇಳಿದ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಸಂಭ್ರಮ ಆಚರಣೆ ಇದು. ಯಾಕಂದರೆ ವರ್ಷ ಪೂರ್ತಿ ನಾವೆಲ್ಲ ನಮ್ಮ ನಮ್ಮ ಆಸೆ ಆಕಾಂಕ್ಷೆಗಳು ಏನು ಇಟ್ಕೊಂಡಿರ್ತೀವಿ, ಅದು ನಡೀದೇ ಇದ್ದಾಗ ಈ ದೇವ್ರನ್ನ ಅಳಿಯೋದು ಅಂತಾರೆ ನೋಡ್ರಿ, ದೇವ್ರನ್ನ ಬೈಕೊಂಡು ತಿರುಗೋದು ಅಂತ ಹಳ್ಳಿಗಳ ಕಡೆ ಆಗುತ್ತೆ. ಆ ರೀತಿ ಇವತ್ತು ಏಕವಚನದಲ್ಲಿ ಮಾತಾಡೋವಂಥ ಹಬ್ಬ ಪೋಲಿ ಪೋಖ್ರಿ ಪುಂಡ್ರುಗಳ್ದು ಅಂತೇಳಿ ಹಿಂದಿನಿಂದ ಬಂದಿರೋವಂಥದ್ದು. ಯಾಕಂದರೆ ಇವತ್ತು ಏನು ನಮಗೆ ಆಕಾಂಕ್ಷೆಗಳು ಅದು ಇದು ಏನಿರುತ್ತೆ ಅದನ್ನು ಇವತ್ತು ಕಾಮನ ದಹನದ ಪ್ರಕಾರ ಅದನ್ನು ಸೈಂಟಿಫಿಕ್ಕಾಗಿ ನಮ್ಮ ಹಿರಿಯರು ನಮ್ಮ ಏನು ಒಂದು ಕಷ್ಟ ಕಾರ್ಪಣ್ಯಗಳು ಅದೆಲ್ಲ ಇರುತ್ತೆ, ಆ ಕಾಮನ್ ದಹನದಿಂದ ಅದೆಲ್ಲ ಹುರಿದು ನಮ್ಮ ಅದನ್ನೆಲ್ಲ ಮರೆತು ತಿರ್ಗಾ ಉಗಾದಿ ಹಬ್ಬ ನೆಕ್ಸ್ಟ್ ದಿವಸ ಬರುತ್ತೆ. ಆ ಆಚರಣೆಯಲ್ಲಿ ನಮ್ಮ ಹೊಸ ಆಕಾಂಕ್ಷೆಗಳನ್ನ ಇಟ್ಕೊಂಡು ಮುಂದೆ ನಮ್ಮ ಗುರಿಗಳನ್ನ ಸಾಧಿಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಗಳನ್ನ ಹಿಂದಿನಿಂದ ಇದನ್ನು ಮಾಡ್ಕೊಂಬಂದಿರೋವಂಥದ್ದು. ಆ ಒಂದು ಕಾರಣಕ್ಕೆ ಜೊತೆಯಲ್ಲಿ ಈ ಹೋಲಿ ಹಬ್ಬನ, ಈ ಕಾಮನ ಹಬ್ಬನ ಇವತ್ತು ಇತ್ತೀಚಿನ ಹುಡುಗರುಗಳು ಈ ಮೊಬೈಲು ಅದು ಇದು ಇಟ್ಕೊಂಡು ಯಾವುದೇ ಒಂದು ಆಟಿಕೆಗಳಿಗೆ ಅವಕಾಶಗಳು ಇಲ್ದಿರ ಮನೆಯಲ್ಲೇ ಕುತ್ಕೊಳ್ಳೋ ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಮ್ಮ ಈ ಕರ್ನಾಟಕ ಕಬ್ಬನ್ಪೇಟೆ ಸಾಂಸ್ಕೃತಿಕ ಒಕ್ಕೂಟ ಮತ್ತು ಬೆಂಗಳೂರು ದಸರಾ ಉತ್ಸವ ಫೌಂಡೇಶನ್ ವತಿಯಿಂದ ಹಾಗೂ ಮುಖ್ಯ ಪಾತ್ರವಾಗಿ ಈ ಹ್ಯಾಪಿ ಗ್ರೂಪ್ಸ್ ಅಂತೇಳಿ ಅವರ ಆಕಾಂಕ್ಷೆ 3 ವರ್ಷಗಳಿಂದ ಇತ್ತು ಅಂತ ಪ್ರತಿಯೊಬ್ಬರೂ ಇಲ್ಲಿ ಮಾತಾಡಿದ್ದು ಒಂದು ಪ್ರೇರಣೆಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗೋದಕ್ಕೆ ಅವಕಾಶ ಆಯಿತು. ಅವ್ರು ಏನಂತಂದರೆ ಈ ಒಂದು ಹಳೆಯ ಸಂಪ್ರದಾಯ ಸಂಸ್ಕೃತಿನ ಈ ನಮ್ಮ ಕಬ್ಬನ್ಪೇಟೆ ಜನಕ್ಕಾಗಲಿ ಅಥವಾ ಬೆಂಗಳೂರಿನ ಜನತೆಗೆ ಒಂದು ಪರಿಚಯ ಮಾಡಿಸ್ಬೇಕು. ಪ್ರತಿ ವರ್ಷನೂ ಈ ಆಚರಣೆ ನಮ್ಮ ಯುವಕರುಗಳಿಗೆ ಒಂದು ಸ್ಫೂರ್ತಿ ಮತ್ತು ಅವ್ರ ಜೀವನದಲ್ಲಿ ಮುಂದೆ ಯಶಸ್ವಿಯಾಗಿ ನಡೆಯೋದಕ್ಕೆ ಒಂದು ಅವಕಾಶ ಆಗಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಕಬ್ಬನ್ಪೇಟೆ ಮೈನ್ ರೋಡ್ ಮಾರ್ಗವಾಗಿ ಸಪ್ಪನ್ಪೇಟೆ ಹೋಗಿ ಸುಂಕಲ್ಪೇಟೆ, ಧರ್ಮರಾಯನಗುಡಿ ಮತ್ತು ಸಿದ್ದಣ್ಣ ಗಲ್ಲಿಗೆ ಬಂದು ದೇವರ ದಾಸಮಯ್ಯ ರಸ್ತೆ, ಅವಿನ್ಯೂ ರಸ್ತೆ ಮತ್ತು ಅದ್ರ ಮುಖಾಂತರ ಕಬ್ಬನ್ಪೇಟೆ ಮುಖ್ಯ ರಸ್ತೆಯಲ್ಲಿ ಬಂದು ಇಲ್ಲಿ ಬನಪ್ಪ ಪಾರ್ಕಲ್ಲಿ ಸೇರಿ ಈ ಕಾಮದಹನನ ಮಾಡುವಂಥ ಕಾರ್ಯಕ್ರಮ ಇದೆ.
ಸುಮಾರು ಹುಡುಗರುಗಳು, ಹಿರಿಯರು, ನಮ್ಮ ಹಿರಿಯರು ಮಾಡ್ಕೊಂಬಂದಿದ್ದಾರೆ. ನಮಗೂ ಅದು ಆಟ, ಅವ್ರ ಜೊತೆ ನಾವು ಆಟಗಳು ಆಡಿದ್ದೀವಿ. ಆ ಆಸೆ ಏನಕ್ಕೆ ಇಷ್ಟೊಂದು ಹುಮ್ಮಸ್ಸು ಬರುತ್ತೆ ಈ ಹಬ್ಬದಲ್ಲಿ ಅಂದರೆ, ಮನಸ್ಸೋ ಇಚ್ಛೆ ಯಾವುದು ನಿರ್ಭೀತಿ ಇಲ್ಲದೆ ಭಾಳ ತುಂಬ ಸಂತೋಷ, ಸುಖ, ಆನಂದದಿಂದ ಆಡೋವಂಥ ಹಬ್ಬ ಇದು. ಇದು ಕಾಯ್ತಾ ಇದ್ದೀವಿ ನಾವು. ಕಾರ್ಯಕ್ರಮ ಹುಡುಗರುಗಳಿಗೆಲ್ಲ ಬಣ್ಣ ಹಚ್ಚಿ ಮತ್ತು ನಾವು ಹಚ್ಕೊಂಡು ಅವ್ರ ಜೊತೆ ನಾವು ಹುಡುಗರ ಜೊತೆ ನಾವು ಹುಡುಗರಾಗಿ ಸೇರಿ ಆಡೋವಂಥ ಹಬ್ಬ ಇದನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಆನಂತರ ಪ್ರೊಸೆಷನ್ ಬರುತ್ತೆ. ಪ್ರೊಸೆಷನ್ ನಂತರ ಪ್ರಸಾದ ವಿನಿಯೋಗ ಇರುತ್ತೆ. ಸಾಯಂಕಾಲ ಕಾಮದಾನ ಇರುತ್ತೆ. ಇದು ನಮ್ಮ ಕಾರ್ಯಕ್ರಮ. ಸುಮಾರು 500ರಿಂದ 750 ಜನ ಸೇರೋಂಥ ನಿರೀಕ್ಷೆ ಇದೆ.
ಸರ್, ನನ್ನ ಹೆಸರು ಪ್ರಕಾಶ್ ಅಂತ. ಹಿಂದೆ ಮಾಡ್ಕೊಂಬಂದಿರೋಂಥ ಸಂಪ್ರದಾಯ ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ. ಆ ಬಿಟ್ಬಿಟ್ಟು ಅದನ್ನು ಗುರುತಿಸೋದಕ್ಕೆ ಮತ್ತು ಎಲ್ಲರೂ ಇದರಂತೆ ಅದನ್ನು ಪಾಲಿಸಲಿ ಅಂದ್ಬಿಟ್ಟು ಈಗ ಎಲ್ಲ ನಮ್ಮ ಸ್ನೇಹಿತರು, ಕಬ್ಬನ್ಪೇಟೆ ಸ್ನೇಹಿತರು, ನಾವುಗಳು ಎಲ್ಲ ಸೇರಿ ಇದನ್ನು ಮುಂದುವರಿಬೇಕು. ಮುಂದುವರೆದು ನಮ್ಮ ಮಕ್ಕಳು ಮುಂದಿನ ಪೀಳಿಗೆಗೆ ಇದು ಇದೇ ಥರ ನಡ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಇದನ್ನು ಮತ್ತೆ ಪುನರಾರಂಭ ಈ ಥರ ಜನ ಸೇರಿಸಿ ಒಂದೆಲ್ಲ ವೈಟ್ ಆ್ಯಂಡ್ ವೈಟ್ ಒಂದು ಕ್ಲೀನಾಗಿ ಒಂದು ಶಿಸ್ತುಬದ್ಧವಾಗಿ ಇದನ್ನು ನಡ್ಸ್ಕೊಂಡು ಹೋಗೋದಕ್ಕೆ ನಾವು ನಡ್ಕೊಂಡು ಹೋಗಲಿ ಅನ್ನೋದೇ ನಮ್ಮ ಆಸೆ.
ಮುಂದಿನ ಪೀಳಿಗೆನೂ ನಡ್ಕೊಂಡು ಹೋಗ್ಲಿ ಅನ್ನೋದೇ ನಮ್ಮ ಆಶಯ.
ಯಾಕೆಂದರೆ ಈಗೆಲ್ಲ ನಿಮಗೆ ಗೊತ್ತು, ಎಲ್ಲ ಇದು ಸಿಟಿ ಬೆಳೆದೋಗ್ಬಿಟ್ಟಿದೆ, ಯಾರೂ ಇಲ್ಲ
ಎಲ್ಲ ಮೊಬೈಲು ಮೊಬೈಲ್ ಬರೇ ಮೊಬೈಲು
ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ ಅವ.
ಇಲ್ಲಿ, ಯಾರೂ ಇಲ್ಲ ಇಲ್ಲಿ. ಅದರಿಂದ ಎಲ್ಲ ಮರ್ತೋಗಿರೋದ್ರಿಂದ ಇದನ್ನ ಹಂಗೆ ನಡ್ಸ್ಕೊಂಡು ಹೋಗ್ಬೇಕು, ನಮ್ಮ ಮಕ್ಳಿಗೂ ನಾವು ಒಂದು ಎಜುಕೇಟ್ ಮಾಡಬೇಕು ಅನ್ನೋದನ್ನ ಇದರಿಂದ ಇವತ್ತೆಲ್ಲ ಈ ಥರ ಮಾಡ್ತಾಯಿದ್ದೀವಿ.
ಇದು ಫ್ಯಾಮಿಲಿ ಗೆಟ್ ಟುಗೆದರ್, ಎಲ್ಲರೂ ಸೇರ್ಬೇಕು, ಎಲ್ಲ ಫ್ಯಾಮಿಲಿ ಎಲ್ಲರೂ ಸೇರ್ಬೇಕು ಅಂತ.
ಎಲ್ಲ ಫ್ಯಾಮ್ಲಿ ಗೆಟ್ ಟುಗೆದರ್, ಹಳೆ ನೆನಪುಗಳು. ಯಾಕೆಂದರೆ ಇದು ಪೇಟೆಗಳು, ಇದು ಈ ಪೇಟೆಗಳು ಇಲ್ಲಿಂದನೇ ಬೆಂಗಳೂರು ಅಂತ ಆರಂಭ ಆಗಿದ್ದು.
ಪ್ರಾರಂಭ ಆಗಿದೆ ಇಲ್ಲಿಂದ.
ಇದರಿಂದ ಇದನ್ನು ಯಾವುದು ಮರಿಬಾರ್ದು, ಯಾರು ಮರಿಬಾರ್ದು. ಕಾಮನ ಹಬ್ಬ ಅನ್ನೋದೇ ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ. ಕಾಮಣ್ಣ ಹಬ್ಬ ಮುಂಚೆ ಈ ಸಣ್ಣ ಸಣ್ಣ ಹಬ್ಬಗಳೆಲ್ಲ ಮರ್ತೋಗ್ಬಿಟ್ಟಿದ್ದಾರೆ. ಆದ್ದರಿಂದ ಇದು ಇದೇ ಥರ ನಡ್ಸ್ಕೊಂಡು ಹೋಗ್ಬೇಕಂತ ನಮ್ಮಿಂದ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಿಂದ ಇನ್ನೂ ಅವ್ರಿಗೆಲ್ಲ ಮುಂದೆ ಅವ್ರ ಸ್ನೇಹಿತರು ಹಿರಿಯರಿಂದ ಬಂದಿರೋದನ್ನು ಪಾಲನೆ ಆಗ್ಬೇಕನ್ನೋದು ನಮ್ಮನ್ನೆಲ್ಲರೂ ಒಂದು ಆಶಯ ಸರ್. ಇದನ್ನು ನಮ್ಮ ಸ್ನೇಹಿತರು ದೇವಾಂಗ ಕುಲ ಬಂದವರು ಮಾಡಿರೋದ್ರಿಂದ ಅವರು ಒಂದು ಮುಂದಕ್ಕೆ ಬಂದಿದ್ದಾರಲ್ಲ, ಅದೇ ತುಂಬ ಇದಾಗಿರೋದು. ಇದನ್ನ ಮುಂದಕ್ಕೆ ಯಶಸ್ವಿ ಆಗಬೇಕು, ಎಲ್ಲರೂ ಇದೇ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು. ಯಾಕೆಂದರೆ ಮೈಸೂರು ಇದು ದಸರಾ ಉತ್ಸವ ಹಬ್ಬನ ಯಾರೂ ಮಾಡಿರಲಿಲ್ಲ ಇಲ್ಲಿ, ಅಷ್ಟೊಂದು ವಿಜೃಂಭಣೆಯಿಂದ ಮಾಡಿದ್ರು. ಅದೇ ರೀತಿ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ನಡಿಬೇಕಿದು ಮುಂದೆ ನಡ್ಕೊಂಡು ಮುಂದಿನ ಪೀಳಿಗೆ ನಡ್ಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಮ್ಮೆಲ್ಲರೂ ಒಂದು ಆಶಯ ಸರ್ ಇದನ್ನು.
ಹೆಸರು ಯೋಗೇಶ್ ಅಂತ, ನಾನು ಇಲ್ಲೇ ಸ್ಥಳೀಕ. ಸರ್, ಈ ಕಾರ್ಯಕ್ರಮ ಏನಂದರೆ ಉದ್ದೇಶ, ನಾವು ಭಾಳ ವರ್ಷ ನಾವು ಹುಡುಗರಲ್ಲಿದ್ದಾಗ ನಾವೆಲ್ಲ ದೊಡ್ಡ ದೊಡ್ಡವ್ರ ಜೊತೆ ಸೇರಿ ನಾವೆಲ್ಲ ಆಟ ಆಡಿದ್ದೀವಿ. ಇವತ್ತಿನ ಮಕ್ಕಳು ಏನಾಗಿದ್ದಾರೆ ಅಂದರೆ, ಎಲ್ಲರ ಮನೆಯಲ್ಲೂ, ನಮ್ಮ ಮನೆ ಅವ್ರ ಮನೆ ಅಂತಲ್ಲ, ಮೊಬೈಲು ಕಂಪ್ಯೂಟ್ರು ಎರಡು ಬಿಟ್ಟರೆ ಆಚೆ ಯಾವುದಕ್ಕೂ ಬರ್ತಾ ಇಲ್ಲ ಹುಡುಗರು. ಆ ಹುಡುಗರು ಸ್ವಲ್ಪ ಬರಲಿ ಆಚೆಗಡೆ, ಅವರು ಬಂದು ಎಲ್ಲ ನಮ್ಮ ಹಳೆ ನಮ್ಮ ಪದ್ಧತಿನ ತಿಳ್ಕೊಳ್ಳಿ ನೋಡಲಿ ಅನ್ನೋದಕ್ಕೋಸ್ಕರ ನಾವೆಲ್ಲ ಒಂದು 3 ವರ್ಷದಿಂದ ಇದನ್ನು ಪ್ರಯತ್ನ ಪಟ್ಟು, ಇಲ್ಲ ಇದಕ್ಕೇನಾದರೂ ಒಂದು ಮಾಡಲೇಬೇಕು ಅಂತೇಳಿ ಈ ವರ್ಷ ಭಾಳ ಎಲ್ಲರನ್ನೂ ಸೇರಿಸಿ ಇಡೀ ನಮ್ಮ ಕಬ್ಬನ್ಪೇಟೆಯಲ್ಲಿರೋ ಎಲ್ಲ ಕನ್ನಡಿಗರು ಎಲ್ಲರೂ, ನಮ್ಮ ಬೆಂಗಳೂರಲ್ಲಿರೋಂಥ ಎಲ್ಲ ಕನ್ನಡಿಗರು ಬರಲಿ ಅನ್ನೋ ಉದ್ದೇಶ ನಮ್ಮದು. ಬಟ್ ನಮ್ಮ ಕಬ್ಬನ್ಪೇಟೆಯಲ್ಲಿರೋ ಎಲ್ಲ ಕನ್ನಡಿಗರು ಎಲ್ಲರೂ ಈ ಕಾರ್ಯಕ್ರಮದಲ್ಲೆಲ್ಲ ಬಂದು ಸೇರಲಿ, ಬಂದು ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೈ ಇಕ್ಕಿದ್ದೀವಿ ಸರ್. ನಮ್ಮ ಹ್ಯಾಪಿ ಗ್ರೂಪ್ಸಿಂದ ಎಲ್ಲ ಸ್ನೇಹಿತರು ಎಲ್ಲರೂ ಇದಕ್ಕೆ ಒಕ್ಕೂಟ ಇದು ಮಾಡಿ ಇಲ್ಲ ನಾವೆಲ್ಲ ಮಾಡಲೇಬೇಕು ಅಂತೇಳಿ ನಾವೆಲ್ಲರೂ ನಿಂತು ಎಲ್ಲ ಮಾಡ್ತಾಯಿದ್ದೀವಿ sir.
ಇವರೆಲ್ಲ ತುಂಬಾ ಶ್ರಮ ಬಿದ್ದಿದ್ದಾರೆ ಸರ್. ಈ ಒಂದು
ಭಾಳ ಶ್ರಮ
Thank you,
ಇದಕ್ಕೆ ಆರ್ಗನೈಸೇಷನ್ಗೆ
ಪಟ್ಟಿದ್ದಾರೆ.
thank you, thank you.
ತುಂಬಾ ಶ್ರಮ ಪಟ್ಟು ಇದು ಮಾಡಿದ್ದಾರೆ.
ನನ್ನ ಹೆಸರು ಯೋಗೇಶ್ ಅಂತ ಸರ್.
ನೋಡಿ, ನಾವಿಲ್ಲಿ ಕಬ್ಬನ್ಪೇಟೆ ಸ್ಥಳೀಯರು, ನಾವೆಲ್ಲ ಹುಟ್ಟಿ ಬೆಳೆದಿದ್ದಿಲ್ಲೇ. ಇದು ನೂರಾರು ವರ್ಷದಿಂದ ಮಾಡ್ಕೊಂಬಂದಿರೋ ಕಾರ್ಯಕ್ರಮ. ಈ ಬನಪ್ಪ ಪಾರ್ಕು ಸಾಮಾನ್ಯವಾದ ಬನಪ್ಪ ಪಾರ್ಕ್ ಅಲ್ಲ, ಇದು ಮೈಸೂರು ಮಹಾರಾಜರು ಓಡಾಡಿರ್ತಕ್ಕಂಥ ಜಾಗ, ಕೃಷ್ಣರಾಜೇಂದ್ರ ಒಡೆಯರು ಓಡಾಡಿರ್ತಕ್ಕಂಥ ಜಾಗ, ಶಿವಾಜಿ ಮಹಾರಾಜರು ಓಡಾಡಿರ್ತಕ್ಕಂಥ ಪುಣ್ಯಭೂಮಿ ಇದು. ಇಂಥ ಜಾಗದಲ್ಲಿ ಈ ಕಾಮನಬ್ಬ ನಾವು ಆಚರಿಸ್ತಾ ಇದೀವಲ್ಲ, ಅದು ತುಂಬ ಹೆಮ್ಮೆ ಆಗುತ್ತೆ, ಸಂತೋಷ ಆಗುತ್ತೆ. ಈ ಒಂದು ಪರಂಪರೆ ನಶಿಸಿ ಹೋಗಿತ್ತು, ಇದು ಮತ್ತೆ ಪುನರ್ಜೀವ ಕೊಟ್ಟು ಮುಂದೆ ಬೆಳೆಸಬೇಕು ಅಂತ ನಾವು ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ನಿಮ್ಮ ಪ್ರಚಾರನ ಅತ್ಯವಶ್ಯಕತೆ. ನಮಸ್ಕಾರ.
ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಕೋಳಿ. ಹೋಳಿ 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 ಹೋಳಿ, ರಾಗ ರಂಗಿನ ರಂಗು ರಂಗೋಲಿ. ಕಾಮನ ಬಿಲ್ಲಿಂದ ಬಣ್ಣಗಳ ಕದಿಯೋಣ,
ಮೋಡದ ಕಡಲಿಂದ ಪನ್ನೀರ ಕಡೆಯೋಣ,
ಬಿಳಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ ಕುಣಿಯಾಡೋಣ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ.
ಹೋಳಿ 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 ಹೋಳಿ, ರಾಗ ರಂಗಿನ ರಂಗೋಲಿ.
ಅರಿಶಿನ ಕುಂಕುಮವ ಒಂದು ಕ್ಷಣ ಬೆರೆಸೋಣ,
ಹಸಿರಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ.
ರವಿವರ್ಮನಕ್ಕರೆ ಕ್ಷಮಿಸು ಬಣ್ಣದ ಹಬ್ಬ ಅನ್ನೋಣ.